ನಮ್ಮ ನಾಡಹಬ್ಬ ದಸರಾ. ದಸರಾ ಅಂದರೆ ಸಾಕು, ತಾಯಿ ಚಾಮುಂಡೇಶ್ವರಿ ಚಿನ್ನದ ಅಂಬಾರಿ ಮೇಲೆ ಕುಳಿತಿರುವ, ಜಂಬೂ ಸವಾರಿ ಮಾಡುವ ಅಮೋಘ ದೃಶ್ಯ ಕಣ್ಣು ಮುಂದೆ ಬರುತ್ತದೆ. ಚಿನ್ನದ ಅಂಬಾರಿ ನೋಡಲು ನಯನ ಮನೋಹರವಾಗಿದೆ. ಹಾಗಾದರೆ ಬನ್ನಿ, ವಿಶ್ವವಿಖ್ಯಾತ ದಸರಾದ ಒಂದು ಪ್ರಮುಖ ಭಾಗವಾದ ಚಿನ್ನದ ಅಂಬಾರಿಯ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಪ್ರಾರಂಭದಲ್ಲಿ ಈ ಅಂಬಾರಿ ಯಾದವರು ಆಳುತ್ತಿದ್ದಂತಹ ಮಹಾರಾಷ್ಟ್ರದ ದೇವಗಿರಿಯಲ್ಲಿತ್ತು. ಇದನ್ನು ಮಲ್ಲಿಕಾಫರ್ ದೇವಗಿರಿಯನ್ನು ವಶಪಡಿಸಿಕೊಂಡಂತಹ ಸಂದರ್ಭದಲ್ಲಿ ಕಂಪಿಲ ರಾಜ್ಯದ ರಾಜ ಮುಮ್ಮಡಿ ಸಿಂಗನಾಯಕನಿಗೆ ಒಪ್ಪಿಸುತ್ತಾನೆ. ನಂತರ ಮುಮ್ಮಡಿ ಸಿಂಗನಾಯಕನು ಬಳ್ಳಾರಿಯ ರಾಮದುರ್ಗದಲ್ಲಿ ಒಂದು ಕೋಟೆಯಲ್ಲಿ ಈ ಅಂಬಾರಿಯನ್ನು ಬಚ್ಚಿ ಇಡ್ತಾನೆ. 1327ರಲ್ಲಿ ದೆಹಲಿ ಸುಲ್ತಾನರು ದಾಳಿ ನಡೆಸಿದಾಗ ಅದೇ ಸಮಯದಲ್ಲಿ ಕಂಪಿಲ ರಾಜ್ಯದಲ್ಲಿ ಕೆಲಸ ಮಾಡುತ್ತಿದ್ದಂತಹ ಅಕ್ಕ ಬುಕ್ಕ ಎನ್ನುವವರು ಈ ಚಿನ್ನದ ಅಂಬಾರಿಯನ್ನು ಅಡಗಿಸಿ ಇಡುತ್ತಾರೆ. ದೆಹಲಿ ಸುಲ್ತಾನರ ಪ್ರಭಾವ ಕಡಿಮೆ ಆಗುವ ತನಕ ಈ ಒಂದು ಚಿನ್ನದ ಅಂಬಾರಿ ಅಡಗುತಾಣದಲ್ಲಿಯೇ ಇರುತ್ತದೆ. ದೆಹಲಿ ಸುಲ್ತಾನರ ಪ್ರಭಾವ ಕಡಿಮೆ ಆದ ನಂತರ ಹಕ್ಕ ಬುಕ್ಕರು ಸೇರಿ ವಿಜಯನಗರ ಎಂಬ ಮಹಾ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾರೆ. ಈ ಸಾಮ್ರಾಜ್ಯ ಸ್ಥಾಪನೆಯಾದ ಸಮಯದಲ್ಲಿ ಈ ಚಿನ್ನದ ಅಂಬಾರಿಯನ್ನು ಹೊರತೆಗೆಯುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಅವನತಿಯ ಸಮಯದಲ್ಲಿ ಅಂಬಾರಿಯನ್ನು ಪೆನುಗೊಂಡ ಎಂಬ ಊರಿಗೆ ಸ್ಥಳಾಂತರ ಮಾಡಲಾಗುತ್ತೆ. ಅಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಈ ಅಂಬಾರಿ ಬರಲಾಗುತ್ತೆ. ಒಡೆಯರ ಆಡಳಿತದ ಪ್ರಾರಂಭವಾದ ಮೇಲೆ ಅಂಬಾರಿಯನ್ನು ಮೈಸೂರು ಒಡೆಯರು ವಶಕ್ಕೆ ಪಡೆಯುತ್ತಾರೆ. ಮೊದಲು ದಸರಾಗೆ ಮರದ ಅಂಬಾರಿಯನ್ನೇ ಬಳಸಲಾಗುತ್ತಿತ್ತು. ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯಲ್ಲಿ 1877ರಲ್ಲಿ ಚಿನ್ನದ ಅಂಬಾರಿ ಮಾಡಿಸುತ್ತಾರೆ. ಅಂಬಾರಿಯ ಮೇಲ್ಭಾಗದಲ್ಲಿ ಪಂಚಕಳಸವನ್ನು ಕಾಣಬಹುದು. ಇದರಲ್ಲಿ ಕೆತ್ತನೆಗಳುಳ್ಳ ಸುಂದರವಾದ ಕಂಬಗಳು ಕಾಣುತ್ತವೆ. ಈ ಅಂಬಾರಿ ನಯನ ಮನೋಹರವಾಗಿದೆ. ಇದರ ಚಿನ್ನದ ಶಿಲ್ಪಿ ಸಿಂಗಣ್ಣ ಆಚಾರ್ಯರು ಈ ಅಂಬಾರಿಯನ್ನು ನಿರ್ಮಿಸುತ್ತಾರೆ. 1972ರ ನಂತರ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಮೆರವಣಿಗೆ ಮಾಡಲು ತೀರ್ಮಾನಿಸಲಾಗುತ್ತದೆ. ಆದರೂ ಇಂದಿಗೂ ಸಹ ಅಂಬಾರಿ ಮೈಸೂರು ರಾಜರ ಅಧೀನದಲ್ಲಿಯೇ ಇದೆ. ದಸರಾವನ್ನು 1974, 1975ರ ಸಮಯದಲ್ಲಿ ಕರ್ನಾಟಕ ಸರ್ಕಾರವೇ ಆಯೋಜನೆ ಮಾಡಲು ಪ್ರಾರಂಭಿಸುತ್ತೆ. ಅಂದಿನಿಂದ ಕರ್ನಾಟಕ ಸರ್ಕಾರವೇ ಈ ಒಂದು ಮೈಸೂರು ದಸರಾವನ್ನು ಆಯೋಜಿಸಿಕೊಂಡು ಬರ್ತಾ ಇದೆ.
ಈ ಚಿನ್ನದ ಅಂಬಾರಿಯ ಒಟ್ಟಾರೆ ತೂಕ 750 ಕೆಜಿ ಎನ್ನುವುದನ್ನು ನೀವೆಲ್ಲರೂ ಕೇಳೇ ಇರ್ತೀರ. ಆದರೆ ಅದು ಪೂರ್ಣವಾಗಿ ಚಿನ್ನದಲ್ಲ, ಮರದ ಹಲಗೆಗಳನ್ನು ಸೇರಿಸಿ ಈ ಚಿನ್ನದ ಅಂಬಾರಿಯನ್ನು ಮಾಡಲಾಗಿದೆ. ಅದಕ್ಕೆ ಚಿನ್ನದ ಹಾಳೆಗಳ ಲೇಪನ ಮಾಡಲಾಗಿದೆ ಎಂದು ಮೈಸೂರು ಅರಮನೆಯ ಬಗ್ಗೆ ಇರುವಂತಹ ಕೆಲವೊಂದು ಪುಸ್ತಕಗಳಿಂದ ಕಂಡುಬರುತ್ತದೆ. ಇದರಲ್ಲಿ ಚಿನ್ನ ಕೇವಲ 80 ಕೆಜಿ ಇದೆ ಎಂದು ಉಲ್ಲೇಖ ಮಾಡಲಾಗಿದೆ. ಮೈಸೂರಿನ ಅರಮನೆ ಮಂಡಳಿಯವರೇ ಮುದ್ರಿಸಿರುವಂತಹ ಪುಸ್ತಕಗಳಲ್ಲೂ ಸಹ ಇದೇ ಒಂದು ಅಂಶವನ್ನು ಉಲ್ಲೇಖಿಸಲಾಗಿದೆ. 80 ಕೆಜಿ ಚಿನ್ನ, ಮಿಕ್ಕಿದ ಎಲ್ಲವೂ ಮರದಿಂದ ಮಾಡಲಾಗಿದೆ ಎಂಬ ಉಲ್ಲೇಖವನ್ನು ಈ ಒಂದು ಪುಸ್ತಕಗಳಿಂದ ನಾವು ಕಾಣಬಹುದಾಗಿದೆ. ಆದರೆ ಕೆಲವೊಬ್ಬ ವಿದ್ವಾಂಸರ ಪ್ರಕಾರ ಈ ಅಂಶ ಸುಳ್ಳು ಅಂತ ಹೇಳಲಾಗುತ್ತೆ. ಒಟ್ಟಾರೆಯಾಗಿ ಚಿನ್ನದಿಂದಾನೇ ಮಾಡಿದ ಅಂಬಾರಿ ಇದು ಅಂತ ಹೇಳುತ್ತಾರೆ. ಚಿನ್ನದ ಅಂಬಾರಿಯನ್ನು ಮೈಸೂರು ದಸರಾದ ಸಂದರ್ಭದಲ್ಲಿ ಹೊರತೆಗೆಯಲಾಗುತ್ತದೆ. ಉಳಿದಂತೆ ಅಂಬಾ ವಿಲಾಸ ಅರಮನೆಯಲ್ಲಿರುವಂತಹ ಗೊಂಬೆ ತೊಟ್ಟಿಯ ಉತ್ತರ ಭಾಗದಲ್ಲಿ ಸಾರ್ವಜನಿಕರ ವೀಕ್ಷಣೆಗೆ ಇರಿಸಲಾಗಿರುತ್ತದೆ. ಇದು ನಮ್ಮ ನಾಡ ಹಬ್ಬ ದಸರಾದಲ್ಲಿ ಬಳಸಲಾಗುವಂತಹ ಒಂದು ಪ್ರಮುಖ ಭಾಗವಾಗಿರುವಂತಹ ಚಿನ್ನದ ಅಂಬಾರಿಯ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.